ನಮಸ್ಕಾರ ಫ್ರೆಂಡ್ಸ್, ಈ ಒಂದು ವಿಡಿಯೋ ಮಾಡೋ ಕಾರಣವೇನಂದ್ರೆ, ಇನಾಯತ್ ಭೈ ಮಲೆಬೆನ್ನೂರು ಇವರು ಮೊನ್ನೆ ಅಕ್ಕಿ ಬಿಟ್ಟಿದ್ರಲ್ಲ, 13 ಗಂಟೆ 20 ನಿಮಿಷ ಅಕ್ಕಿ ಬಿಟ್ಟಿದ್ರಲ್ಲ, ಆ ಅಕ್ಕಿಗೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು. ಯಾಕಂದ್ರೆ ಕೆಲವೊಂದ್ ಜನ ಅಕ್ಕಿ ಐತಲ್ಲ, ನಮ್ಮನೆ ಲೈನು ನಮ್ಮನೆ ಲೈನು ಅಂತ ಹೇಳಕತ್ತಾರೆ. ಆ ಒಂದು ಅದ್ರ ಲೈನು ಎಲ್ಲಿದೆ ಏನು ಅಂತ ತಿಳ್ಸಕ್ಕೆ ನಿಮ್ಗೆಲ್ಲರಿಗೂ ಈ ವಿಡಿಯೋ ಮಾಡ್ತಾ ಇರೋದು. ಈ ಅಕ್ಕಿ ಲೈನು ನೋಡ್ರಿ, ಇದೇ ಹೆಣ್ಣು, ಮೊನ್ನೆ ಆಡಿರುವಂತಹ ಒಂದು ಹೆಣ್ಣು ಇದೆ. ಇನಾಯತ್ ಭಾಯ್ ಇವರೇ ಮೊನ್ನೆ ಆಡಿರುವಂತಹ ಹೆಣ್ಣು ಅದೇ ನೋಡ್ಕೊ.
ನೋಡಿ ಫ್ರೆಂಡ್ಸ್, ಇದೇ ಮಾಡಿರೋದು ಅಕ್ಕಿ. ಇದು ಶಿಖರ ಹೊಡೆದಿಲ್ಲ, ಡ್ಯಾಮೇಜ್ ಆಗಿದೆ. ಇದು ಮನೆ ಅಕ್ಕಿ ನಮ್ದು, ನಾನು ಮನೆಯಾಗ ಮಾಡಿಸಿರೋ ಅಕ್ಕಿ ಇದು, ಯಾರು ಕೊಟ್ಟಿಲ್ಲ ನನಗೆ. ನಮ್ಮ ಉಸ್ತಾದ್ಗಳು, ನಮ್ಮ ಗುರುಗಳು ಕರಂಗಾಳಿ ಇರ್ಫಾನ್ ಅಂತಂದು ಗೋಲ್ಡನ್ ಬಸ್ ಡ್ರೈವರ್ ಅವರು, ನಮ್ಮ ಉಸ್ತಾದ್ಗಳು, ನಮ್ಮ ಗುರು ಅವ್ರು ಕೊಟ್ಟಿರೋ ಅಕ್ಕಿ ಅಲ್ಲ ಇದು. ನಮ್ಮ ಮನ್ಯಾಗಾಗಿರೋ ಪಟ್ಟ. ಇದ್ರ ತಂದೆ ತಾಯಿಗಳು ಇದಾವೆ, ಎಲ್ಲ ತೋರಿಸ್ತೀನಿ ನಾನು ನಿಮಗೆ ಲೈನು. ಈ ಲೈನ್ ನಿಮಗೆ ಎಲ್ಲೂ ಸಿಗಲ್ಲ, ಯಾರ ಹತ್ರನೂ ಕೊಟ್ಟಿಲ್ಲ, ಯಾರ್ಯಾರ ಹತ್ರನೂ ಕೊಟ್ಟಿಲ್ಲ ಈ ಲೈನು, ನನ್ನ ಹತ್ರನೇ ಇರೋದು ವಸ್ತು. ಇದ್ರ ತಂದೆ ತಾಯಿಗಳು ತೋರಿಸ್ತೀನಿ ನಿಮಗೆ. ಇದು ತಾಯಿ, ಅದ್ರ ತಾಯಿ ಇದು, ಇದು ತಂದೆ.
ಇದು ಬಂದ್ಬಿಟ್ಟು ಅಕ್ಕಿ ಮೊನ್ನೆ ಆಡಿತಲ್ಲ, ಅದರಿಂದ ಅಪ್ಪ ಅಮ್ಮ ಇನಾಯತ್ ಭಾಯ್ ಇದಾರಲ್ಲ, ಅವ್ರ ಮನೆಗೆ ಇದು ಎಲ್ಲ ಲೈನ್ ಇರೋದು ಇಲ್ಲೇ. ಅವ್ರು ಯಾರಿಗೂ ಕೊಟ್ಟಿಲ್ಲ, ಯಾರ ಹತ್ರನೂ ಈ ಲೈನ್ ಇಲ್ಲ. ಸುಮ್ನೆ ಅಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಜನ, ನಮ್ಮನೆ ಲೈನು ನಮ್ಮನೆ ಲೈನ್ ಅಂತ. ಯಾರ ಹತ್ರನೂ ಇಲ್ಲ ನೋಡ್ರಿ.
ಇದರ ಅಮ್ಮ ಇದು. ಈ ಜೊತೆಗೆ ನಾವು ಅಮ್ಮ ಇದು. ಇದರ ಮಕ್ಕಳು ಇವು. ಇಲ್ಲ ತೋರಿಸ್ತೀನಿ ನೋಡಿ, ಎಲ್ಲ ಇದಾವೆ ನಮ್ಮ ಹತ್ರ ಅಕ್ಕಿ. ಆ ಲೈನ್ ಯಾರಿಗೂ ಕೊಟ್ಟಿಲ್ಲ, ನಾವು ತೋರಿಸ್ತೀನಿ ನಿಮಗೆ. ಇದು ನೋಡಿ ದೊಡ್ಡ ಅಕ್ಕಿ ಇದು, ಇದು ದೊಡ್ಡ ಅಕ್ಕಿ. ಇದ್ರ ಮಗಳು ಇದು, ಇದ್ರ ಮಗಳು ಇದು, ಇದೇ ತರ ಇದು. ಎಲ್ಲವೂ ಮಗಳ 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 ಮಗಳು ಇರೋವು. ಯಾರಿಗೂ ನಾನು ಲೈನ್ ಕೊಟ್ಟಿಲ್ಲ, ಯಾರ ಹತ್ರ ನಾನು ಇಸ್ಕೊಂಡ್ ಬಂದಿಲ್ಲ. ಇವೆಲ್ಲ ಕನಂಗಾಳಿ ಇರ್ಫಾನ್ ಕೊಟ್ಟಿರೋದು ನನಗೆ ಡ್ರೈವರು. ಇಲ್ಲ ನೋಡಿ, ಇದು ಗಂಡ ಅದೇ ಲೈನ್ ಇದ್ದು. ಈ ಗಂಡು ಆಡಿರೋದೇ ಇದು ಲೈನ್, ಅದು ಒಂದೇ ಇಲ್ಲ, ಒಂದೇ ಲೈನ್. ಇಲ್ಲ ನೋಡಿ, ಇದು ಒಂದೇ ಲೈನ್.
ಇದು ಒಂದೇ ಲೈನ್, ಎಲ್ಲ ಹಕ್ಕಿಗಳು ಒಂದೇ ಲೈನ್ ಇರೋವು. ಮತ್ತೆ ಇಲ್ಲೂ ಇದೆ, ಇವೆಲ್ಲ ಒಂದೇ ಲೈನ್ ನೋಡ್ರಿ. ಯಾರಿಗೂ ಒಂದ್ ಹಕ್ಕಿ ಕೊಟ್ಟಿಲ್ಲ ನಾನು. ಜನ ಆತಳ ಸುಮ್ಮನೆ ನನ್ನ ಹೆಸರು ಹೇಳತ್ತಲ್ಲ ಹಕ್ಕಿ ಮಾಡ್ತಾ ಇದಾರಂತೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು ನಾನು. ಜನ ಮೋಸ ಆಗ್ಬಾರ್ದು ಅಂತ ಹೇಳಿ. ಈ ಲೈನ್ ಯಾರಿಗೂ ಸಿಗಲ್ಲ. ಶಿವಮೊಗ್ಗದಲ್ಲಿ ಯಶೋಣ್ಣನ ಹತ್ರ ಬಿಟ್ರೆ, ಮತ್ತೆ ದುರ್ಗದಲ್ಲಿ ಮುನ್ನಣ್ಣ ಅವ್ರ ಹತ್ರನೇ ಇರೋದು. ಅದ್ ಬಿಟ್ರೆ ನನ್ನ ಹತ್ರನೇ ಇರೋದು. ಮತ್ತೆ ಯಾರ ಹತ್ರನೂ ಹಕ್ಕಿ ಲೈನ್ ಇಲ್ಲ. ಯಾರು ಮೋಸ ಹೋಗ್ಬೇಡ್ರಿ. ನನ್ನ ಲೈನ್ ಅಂತಂದ್ ಹೇಳಿ ನನ್ನ ಹೆಸರು ಹೇಳಿ ಮಾರಬೇಡ್ರಿ, ಯಾರು ಮೋಸ ಆಗ್ಬೇಡ್ರಿ.
ಫ್ರೆಂಡ್ಸ್, ಇದು ವಿಡಿಯೋ ಮಾಡೋ ಕಾರಣ ಏನಂದ್ರೆ, ಕೆಲವೊಂದು ಇನಾಯತ್ ಬೈ ಅವ್ರಿಗೆ ಫೋನ್ ಬರಕಚ್ಚವು. ಏನಂದ್ರೆ ಕಾರಣ ಏನಂದ್ರೆ, ಅಣ್ಣ ನೀವು ಕೊಟ್ಟಿರೋ ಲೈನ್ ಲಾಂಗ್ ಟೈಮ್ ಲೈನ್ ಇಲ್ಲ ಐತಿ, ದುಮಾ ಲೈನ್ ಇಲ್ಲೇ ಐತಿ, ನೀವೇ ಕೊಟ್ಟಿರೋದೇನಣ್ಣ ನಾವು ತಗೊಂತಾ ಇದೀವಿ ಅಂತ. ಯಾರು ಮೋಸ ಮಾಡ್ಕೋಬೇಡ್ರಿ, ಯಾರ ಹತ್ರನೂ ಇಲ್ಲ. ಈ ಕನ್ಯಾಕ್ನಳ್ಳಿ ಇರ್ಫಾನ್ ಅಣ್ಣ ಈಗ ಸದ್ಯಕ್ಕೆ ಹರಿಹರದಾಗಿದ್ದಾರೆ, ಬಸ್ ಡ್ರೈವರು. ಅವ್ರ ಮನೆಗೆ ಬಿಟ್ರೆ
ಅವ್ರ ಗುರುಗಳು ಇರ್ಫಾನ, ನಮ್ ಗುರುಗಳು ಇರ್ಫಾನ.
ನಮ್ ಗುರುಗಳು ಇರ್ಫಾನ್ ಅಣ್ಣ ಅವ್ರಿಗೆ ಅವ್ರು ಬಿಟ್ರೆ ಮತ್ತೆ ಶಿವಮೊಗ್ಗ ಯೇಸು ಅಣ್ಣ ಬಿಟ್ರೆ ಮುನ್ನಣ್ಣ, ಇವ್ರ ಮನೆಗ್ ಬಿಟ್ರೆ ಯಾರ ಹತ್ರನೂ ಈ ಲೈನ್ ಇಲ್ಲ.
ಹಾ, ಇದು ನೋಡಿ, ಇದು ಆಡ್ತಲ್ಲ ಹೆಣ್ಣು, ಇದ್ರ ಜೊತೆ ಇದು ಎರಡು ಜೊತೆ ಪಟ್ಟ ಇವು.
ಈ ಜೊತೆ.
ಇದು ಹೆಣ್ಣು, ಇದು ಗಂಡು, ಎರಡು ಜೊತೆ ಮರಿನೇ ಇವು. ಗಂಡು ಕಟ್ ಮಾಡಿ ಇಟ್ಟಿದ್ದೀನಿ, ಹೆಣ್ಣು ಹತ್ರ ಆಡಿಸ್ತಾ ಇರೋದು ನಾನು. ನೋಡಿ, ಎಲ್ಲೂ ಸಿಗಲ್ಲ ಇವು. ಸುಮ್ಮನೆ ಜನ ಹತ್ರ ಮೋಸ.